ಅಮ್ಮ ಅಮ್ಮ, ಇವತ್ತು ನಮ್ ಕ್ಲಾಸ್ಮೇಟ್ ಸುಜಾತಂದು ಬರ್ತಡೇ ಐತೆ, ಕೇಕ್ ಕತ್ತರಿಸ್ತಾರಂತೆ, ನನ್ನ ಕರೆದಿದ್ದಾಳೆ, ಹೋಗ್ ಬರ್ತೀನಿ ಅಮ್ಮ.
ಓ ಹೌದಾ? ಆ, ಹೌ- ಹಾಗಾದ್ರೆ ಲೇಟ್ ಆಗ್ಬಿಟ್ಟೈತಲ್ಲ ಹೋಗಕ್ಕ ಈಗ. ನೋಡು, ನಿಮ್ಮ ಅಜ್ಜಿ ಅಜ್ಜನ ಕೇಳು, ಹೋಗು ಅಂದ್ರೆ ಹೋಗ್ಬಾ. ಅಮ್ಮ, ಇನ್ನೂ ಎಲ್ಲಿ ಲೇಟ್ ಆಗಿದೆ? ಇನ್ನು ಬೆಳಕಿದೆ ತಾನೇ, ಹೋಗ್ ಬರ್ತೀನಿ ಅಮ್ಮ. ಅವಳು ಬಾ ಅಂದಿದ್ದಾಳೆ, ಸ್ಕೂಲ್ ಬಿಟ್ಕಟ್ಟಲೆ ಬ್ಯಾಗ್ ಇಟ್ಟು ಮನೇಲಿ ಬಂದ್ಬಿಡು ಅಂದಿದ್ದಾಳೆ ಅಮ್ಮ, ಹೋಗ್ ಬರ್ತೀನಿ ಅಮ್ಮ. ಸರಿ, ನಿಮ್ಮ ಅಜ್ಜಿಗೆ ಒಂದ್ ಮಾತು ಹೇಳ್ಬಿಟ್ಟು ಹೋಗು, ಸ್ವಲ್ಪ ಜಲ್ದಿ ಬಾ, ಮತ್ತೆ ದೂರ ಇದೆ ಅವ್ರ ಮನೆ. ಈಗ ಅಲ್ಲಿ ಆರ್ ಆರು ಗಂಟೆಗೆ ಐತಿ, ಏಳು ಗಂಟೆಗೆಲ್ಲ ಕತ್ಲಾಗ್ಬಿಡುತ್ತೆ, ಅಷ್ಟ್ರೊಳಗೆ ಬೇಗ ಬಾ, ನಿಮ್ಮ ಅಜ್ಜಿಗೆ ಹೇಳ್ಬಿಟ್ಟು ಹೋಗು. ಅಯ್ಯ ಸರಿ ಅಮ್ಮ, ಜಲ್ದಿ ಹೋಗಿ ಬೇಗ ಬಂದ್ಬಿಡ್ತೀನಿ. ಸರಿ ಆಯ್ತು, ಅಜ್ಜಿಗೆ ಹೇಳಿ ನಾನು ಹೋಗ್ತೀನಿ. ಸರಿ ಹೋಗ್ಬಾ. ಅಜ್ಜಿ ಅಜ್ಜಿ, ಏನ್ ಬುಜ್ಜಿ ಇಷ್ಟೊಂದು ಖುಷಿಯಾಗಿದ್ದೀಯಾ? ಏನ್ ಸಮಾಚಾರ? ಎಲ್ಲಿಗೇನ್ ಹೊಂಟಿ ಏನ? ಹ್ಞೂ ಅಜ್ಜಿ, ನಮ್ಮ ಫ್ರೆಂಡು ಸುಜಾತಂದು ಬರ್ತಡೇ ಇದೆ, ನಾನು ಕರೆದಿದ್ದಾಳೆ, ಹೋಗಿ ಬರ್ತೀನಿ. ಕೇಕ್ ಕತ್ತರಿಸ್ತಾರಂತೆ, ನನಗೂ ಕೇಕ್ ಕೊಡ್ತಾಳಂತೆ, ಅದಕ್ಕೆ ಹೋಗಿ ಬರ್ತೀನಿ ಅಜ್ಜಿ. ಏನು, ಆ ಸುಜಾತಂದು ಬುಡ್ಡೆ ಇದೆನಾ? ಬುಡ್ಡೆ ಅಂದ್ರೆ ಏನ್ ಕಣೆ?
ಬುಡ್ಡೆ ಅಲ್ರಿ, ಬರ್ತಡೇ ಅಂದ್ರೆ ಹುಟ್ಟಿದ ದಿನ ಇರುತ್ತಲ್ಲ, ಅದು ಒಂದು ವರ್ಷ ಆದ್ಮೇಲೆ ಮಾಡ್ತಾರೆ, ಅದು ಬುಡ್ಡೆ ಅಲ್ಲ ರೀ, ಬರ್ತಡೇ ಅಂತ.
ಅಯ್ಯೋ ಹೌದೇನೆ, ನನಗೇನೇ ಗೊತ್ತು ಬುಡ್ಡೆ ಅದು ಬರ್ಡೇ ಅದು ಅಂತ. ಹೌದೇನೆ, ಸರಿ ಹೋಗ್ ಬಾ, ಆದ್ರೆ ಸ್ವಲ್ಪ ಬೇಗ ಬಂದ್ಬಿಡು, ಅಲ್ಲೇ ಹೊತ್ತು ಮುಣುಗ್ತಾ ಇದೆ, ಮತ್ತೆ ಅವಳ ಮನೆ ನೋಡಿದ್ರೆ ದೂರ ಇದೆ ನೋಡು, ಬೇಗ ಬಾ. ಸರಿ ಆಯ್ತು ಅಜ್ಜಿ, ಜಲ್ದಿ ಹೋಗಿ ಜಲ್ದಿ ಬರ್ತೀನಿ.
ಸರಿ ಬುಜ್ಜಿ, ಹುಷಾರಾಗಿ ಹೋಗ್ಬಾರಮ್ಮ, ಜಲ್ದಿ ಬಾ ಸ್ವಲ್ಪ.
ಸರಿ ಅಜ್ಜ, ಕೇಕ್ ಕತ್ತರಿಸಿಗಟ್ಟಲೆ ಸ್ವಲ್ಪ ಕೇಕ್ ಇಸ್ಕೊಂಡು ಅವಳಿಗೆ ಬರ್ತಡೇ ವಿಶ್ ಮಾಡಿ ಬಂದ್ಬಿಡ್ತೀನಿ. ಈ ಕಾಲದಲ್ಲಿ ಇನ್ನೇನ್ ನೋಡ್ಬೇಕು, ಹ್ಮ್, ನಮ್ ಕಾಲದಲ್ಲಿ ಆದ್ರೆ ಯಾವಾಗ ಹುಟ್ಟಿರ್ತಾವೋ ಹುಡ್ರು ಗೊತ್ತಿರ್ಲಿಲ್ಲ, ಅಮಾವಾಸ್ಯೆ ಹುಣ್ಣಿಮೆ ಇರ್ತೈತಲ್ಲ ಹಂಗ ಲೆಕ್ಕ ಹಾಕ್ಯಂತಿದ್ವಿ. ಈಗಿನವರಲ್ಲಿ ಡೇಟು ದಿನಾಂಕ ಎಲ್ಲಾನು ಬರ್ದಿಟ್ಕೋತಾರೆ. ನಮ್ಮಲ್ಲಿ ಏನು ಅಮಾವಾಸ್ಯೆ ನಾಲ್ಕು ದಿನ ಮುಂಚೆ ಹುಟ್ಟ್ಯಾರ, ಅಮಾವಾಸ್ಯೆ ನಾಲ್ಕು ದಿನ ಹಿಂದೆ ಹುಟ್ಟ್ಯಾರ, ಹುಣಿ ದಿನ ಹುಟ್ಟ್ಯಾರ ಅಂತಂದು ಕೂನಿಡ್ಕಂತಿದ್ವಿ. ಆ ಹಬ್ಬ ಬಂದ್ರ ಹ್ಮ್ ಇವಾಗ ಹುಟ್ಟಿದ್ರು ನೋಡು ಅಂತ ಅಂತಿದ್ವಿ. ಇವಾಗ ಎಲ್ಲಿ ಅವು ಹಬ್ಬ ಹಿಂದ ಮುಂದ ಬರ್ತಾವ. ಈಗ ಅವ್ರೆಲ್ಲರೂ ಈಗ ಈಗಿನ ಕಾಲದವರು ಡೇಟ್ನ ನೆನಪಿಟ್ಕೊಂಡ್ಬಿಡ್ತಾರ.
ಹೌದು ಗುಂಡಮ್ಮ, ನೀನ್ ಹೇಳೋದು ಖರೇನೆ ಐತಿ. ನಮ್ ಕಾಲದಲ್ಲಿ ಇದೆಲ್ಲೆಲ್ಲಿತ್ತು ಬಿಡು. ಹ್ಮ್, ಅದೇ ಅಮಾಸಿ ಹುಣ್ಣಿಮೆ ಲೆಕ್ಕನ. ಈಗೆಲ್ಲಿ ಹುಟ್ಟಿದ ಕೂಸಿಗೆ ಆ ಹೆಸ್ರಿಟ್ಮೇಲೆ ಅಲ್ಲಿ ಆಸ್ಪತ್ರೆಗ ಕೊಟ್ಬಿಡ್ತಾರ ಜನನ ಪ್ರಮಾಣ ಪತ್ರ ಅಂತ. ಅದ್ರಾಗ ಯಾವ ಡೇಟ್ನಾಗ ಹುಟ್ಟೈತಿ, ಹೆಸ್ರು ಏನ್ ಇಟ್ಟಿವಿ, ಇದೆಲ್ಲಾನು ಇರ್ತೈತಿ. ನಮ್ ಕಾಲಾಗ ಎಲ್ಲಿತ್ತು ಅದೆಲ್ಲ?
ಹೌದ್ ಬಿಡ್ರಿ, ಆ ನಮ್ ಕಾಲನ ಬೇರೆ, ಈಗಿನ ಕಾಲನ ಬೇರೆ. ಅಜ್ಜಿ ಅಜ್ಜಿ, ನನ್ನ ಫ್ರೆಂಡ್ಸ್ ಎಲ್ಲಾರು ಬರ್ತಡೇ ಮಾಡ್ಕೊಂತಾರೆ, ನೀನ್ ಯಾಕಜ್ಜಿ ನನ್ ಬರ್ತಡೇನೇ ಮಾಡೋದಿಲ್ಲಲ್ಲ ಅಜ್ಜಿ ನೀನು? ಅಯ್ಯೋ ಮೊಮ್ಮಗಳೇ, ಅದೆಲ್ಲ ನಮ್ಗೆಲ್ಲಮ್ಮ ಗೊತ್ತು, ನಿನ್ಗೆ ಗೊತ್ತಿರ್ತಲ್ಲ ಎಲ್ಲ. ನಿನ್ನ ಹುಟ್ಟಿದ ಡೇಟ್ ಎಲ್ಲ ನಿಮ್ಮ ನಿಮ್ಮಮ್ಮಗೆ ಗೊತ್ತಲ್ಲ. ನಿಮ್ಮಮ್ಮಗೆ ಹೇಳಿ ಅಮ್ಮ ನನ್ ಬರ್ತಡೇ ಮಾಡೋಣ ಅಂದ್ರೆ ಮಾಡ್ತಿದ್ರು, ನಾವೇನ್ ಬೇಡ ಅಂತೀವ? ನಮ್ಗೆಲ್ಲ ಗೊತ್ತಾಗುತ್ತೆ ಇಂಥದೆಲ್ಲ. ಈ ಸರಿ ಬೇಕಾದ್ರೆ ಯಾವಾಗ ನಿಮ್ಮಮ್ಮಗೂ ಗೊತ್ತಿರುತ್ತೆ ತಗೋ ನೀನ್ ಹುಟ್ಟಿದ ದಿನಾಂಕ, ಅವಾಗ ಎಲ್ರು ಹೆಂಗ್ ಮಾಡ್ತಾರೆ ಬರ್ತಡೇ, ಅದಕ್ಕಿಂತ ದುಪ್ಪಟ್ಟು ಊರಿಗೆಲ್ಲ ಊಟ ಹಾಕಿ ನಿನ್ ಬರ್ತಡೇ ಮಾಡೋಣ ತಗ. ಅಜ್ಜಿ ನಿಜವಾಗ್ಲೂ ಹೇಳ್ತಿದ್ದೀರಾ ಈ ಮಾತನ್ನ? ಹ್ಞೂ ಕಣಮ್ಮ, ಆ, ನಿಜಾನೇ. ನನ್ಗೆ ಗೊತ್ತಿರ್ಲಿಲ್ಲಮ್ಮ, ಗೊತ್ತಿದ್ರೆ ಮೊದ್ಲಕ್ಕನ ಮಾಡ್ತಿದ್ದೆ. ಈಗೇನಾಯ್ತು ತಗೋ, ಈ ಬರುತ್ತಲ್ಲ ನಿನ್ನ ಹುಟ್ಟಿದಬ್ಬ, ಅವಾಗ ವಿಜೃಂಭಣೆಯಿಂದ ಮಾಡೋಣ ಆಯ್ತಾ? ಐ ನನ್ ಮುದ್ದು ಅಜ್ಜಿ ನಾನ್ ಬರ್ತಡೇ ಮಾಡ್ತೈತಂತೆ, ಇವತ್ತೇ ಹೇಳ್ಬಿಡ್ತೀನಿ ನನ್ನ ಫ್ರೆಂಡ್ಸ್ಗೆ, ನಂದು ಬರ್ತಡೇ ಮಾಡುತ್ತಂತೆ ನಮ್ಮ ಅಜ್ಜಿ ಅಂತ. ಸರಿ ಗುಂಡಿ, ಎಲ್ರೂ ನಿನ್ ಫ್ರೆಂಡ್ಸ್ಗೆ ಈಗ್ಲೇ ಹೇಳ್ಬಿಡು, ನನ್ನ ಬರ್ತಡೇ ನಮ್ಮ ಅಜ್ಜಿ ಗ್ರ್ಯಾಂಡಾಗಿ ಮಾಡ್ತಾರೆ, ಯಾರು ಮಿಸ್ ಮಾಡದೆ ಬರ್ರಿ ಅಂತಂದು. ಈ ವರ್ಷ ಮಾಡೋಣ ನಿನ್ ಬರ್ತಡೇನ. ಆಯ್ತು ಅಜ್ಜಿ, ನನ್ನ ಫ್ರೆಂಡ್ಸಿಗೆ ಎಲ್ರಿಗೂ ಹೇಳ್ಬಿಡ್ತೀನಿ. ನನ್ನ ಅಮ್ಮ ಒಂದ್ಸರಿ ಹೇಳಿದ್ಲು, ನಂದು ಆಗಸ್ಟಲ್ಲಿ ನಾನು ಹುಟ್ಟಲ್ಲಿ ನಾನು ಹುಟ್ಟಿರೋದು ಅಂತ. ಹಂಗಾದ್ರೆ ಇನ್ನೂ ಒಂದ್ ತಿಂಗ್ಳು ಇರ್ಬೋದು ಅಷ್ಟೇ. ನಮ್ಮ ಫ್ರೆಂಡ್ಸಿಗೆ ಈಗಲೇ ಎಲ್ಲ ಹೇಳ್ಬಿಡ್ತೀನಿ, ನನ್ನ ಬರ್ತಡೇ ಮುಂದಿನ ತಿಂಗಳು ಇದೆ, ಎಲ್ಲರೂ ಬರಬೇಕು ಅಂತ.
ಸರಿ ಆಯ್ತು ಪುಟಿ, ಎಲ್ರಿಗೂ ಹೇಳು ನಿನ್ ಫ್ರೆಂಡ್ಸ್ಗೆ. ಈ ಸತಿ ಚೆನ್ನಾಗಿ ಗ್ರ್ಯಾಂಡ್ ಆಗಿ ಮಾಡ್ಬಿಡಮ್ಮ ನಿಮ್ ಬರ್ತಡೇನ.
ಸರಿ ಆಯ್ತು ಅಜ್ಜಯ್ಯ, ಸರಿ ಆಯ್ತು ಅಜ್ಜ ಅಜ್ಜಿ, ನೀವು ನಾನು ಬರ್ತಡೇ ಮಾಡ್ತೀನಿ ಅನ್ನೋ ಖುಷಿಗೆ ನನ್ನ ಫ್ರೆಂಡ್ ಬರ್ತಡೇ ಬರ್ತಡೇ ಇದೆ ಇರೋದೇ ಮರ್ತ್ಬಿಟ್ಟಿದ್ದೀನಿ. ಸರಿ, ನನಗೆ ಲೇಟ್ ಆಯ್ತು, ನಾನು ಇನ್ನು ಹೋಗ್ಬರ್ತೀನಿ. ಸರಿ ಕಣವ್ವ, ಆಯ್ತು ಹೋಗ್ಬಾ.
ಏ ಬುಜ್ಜಿ ಸ್ವಲ್ಪ ಇರು, ಇನ್ನು ಬರ್ತಡೇ ಸೆಲೆಬ್ರೇಟ್ ಮಾಡೋದು ರಾತ್ರಿ ಏಳು ಏಳುವರೆ ಆಗುತ್ತಾ, ಅಲ್ಲೇ ಲೇಟ್ ಆಗುತ್ತೆ. ಮತ್ತೆ ನೀ ಸ್ಕೂಲಿಂದ ಬಂದು ಏನು ತಿಂದಿಲ್ಲ. ನಾನು ಚಿಕನ್ ಮಾಡಕ್ ಇಟ್ಟಿದ್ನಲ್ಲ, ಅಲ್ಲೇ ಕುದೀತಾ ಇದೆ ಅನ್ಸುತ್ತೆ, ವಾಸನೆ ಬರಕತ್ತೈತಿ, ಸ್ಮೆಲ್ ಮಸ್ತೈತಿ. ಸ್ವಲ್ಪ ಆ ತುಂಡು ಹಾಕ್ಕೊಂಬರ್ತೀನಿ, ಒಂದೆರಡು ಪೀಸ್ ತಿಂದು ಹೋಗ್ಬಿಡು, ಮತ್ತೆ ಬರೋಷ್ಟ್ರಲ್ಲಿ ಹಸಿವಾಗ್ಬಿಡುತ್ತೆ ನೋಡು.
ಅಮ್ಮ, ಅದೆಲ್ಲ ಬೇಡಮ್ಮ, ಅಲ್ಲೇ ಹೊತ್ತಾಗ್ಬಿಟ್ಟಿದೆ. ನಮ್ಮ ಫ್ರೆಂಡ್ಸ್ ಎಲ್ಲ ಅಲ್ಲೇ ಬಂದ್ಬಿಟ್ಟಿರ್ತಾರೆ ಮನೆ ಹತ್ರ. ನಾನು ಹೋಗ್ತೀನಿ, ಬಂದ್ಮೇಲೆ ಬೇಕಾದ್ರೆ ತಿಂತೀನಿ. ಏ ಬುಜ್ಜಿ, ನಿಮ್ಮಮ್ಮ ಹೇಳ್ತಿರೋದು ಸರಿನೇ ಇದೆ. ಬರ್ತಡೇ ಮಾಡ್ಕೊಂಡು ಬರೋದು ಲೇಟ್ ಆಗ್ಬಿಡುತ್ತೆ. ಅವ್ರೇನು ಒಂದ್ ಇಟ್ಟಿಟ್ ಕೇಕ್ ಕೊಟ್ಟಿರ್ತಾರೆ, ಅದೇನು ಹೊಟ್ಟೆ ತುಂಬುತ್ತಾ? ಸ್ಕೂಲಿಂದ ಬಂದವಳು ಏನು ತಿಂದಿಲ್ಲ, ಒಂದೆರಡು ಪೀಸು ಚಿಕನ್ ಅದು ತಿಂದು ಹೋಗು. ಅಜ್ಜಿ, ನಾನು ಚಿಕನ್ ತಿನ್ಕೊಂತ ಇಲ್ಲ ಕುಂತ್ರೆ ಬರ್ತಡೆಗೆ ಲೇಟ್ ಆಗುತ್ತೆ ಅಜ್ಜಿ, ಬಂದ್ಮೇಲೆ ತಿಂತೀನಿ ಅಜ್ಜಿ, ಈ ಬೇಡ ಅಜ್ಜಿ.
ಅಯ್ಯೋ ಮೊಮ್ಮಗಳ, ಹಂಗ ಯಾಕ್ ಮಾಡ್ತಿ ಮೊಮ್ಮಗಳ? ಎರಡ್ ಪೀಸ್ ತಿನ್ನಕ್ಕೆ ಏನ್ ಲೇಟ್ ಆಗಲ್ಲ, ಒಂದ್ ಎರಡ್ ಪೀಸ್ ತಿಂದು ಹೋಗು. ಮತ್ತೆ ಬರೋದು ಲೇಟ್ ಆಗುತ್ ನೋಡು, ನಿನ್ಗೆ ಹಸು ಆಗ್ತೈತಿ. ಎರಡ್ ಪೀಸ್ ತಿಂದೋಗು, ಇದೇನ್ ಎರಡ್ ಪೀಸ್ ತಿನ್ನತ್ಲೆ ಒತ್ತಾಗಲ್ಲ.
ಸರಿ ಅಜ್ಜಯ್ಯ. ಎಲ್ಲ ಈ ಅಮ್ಮನೇ ಮಾಡಿದ್ದು. ನಾನು ಹೋಗ್ತಿದ್ದೆ, ಹ್ಮ್ ಚಿಕನ್ ಕುದೀತಾ ಇದೆ ಅದು ಅಂತಂದು ಹ್ಮ್ ನಿಲ್ಸ್ಬಿಟ್ಲು. ಹೊತ್ತಾಗುತ್ತೆ ಅಂದ್ರೂ ಬಿಡ್ತಾ ಇಲ್ಲ ಈ ಅಜ್ಜಿ ಅಜ್ಜ. ಹ್ಮ್ ಸರಿ ತಗೋ ಅಮ್ಮ, ಹಾಕೊಂಬ ಹೋಗು.
ಎರಡು ಪೀಸ್ ತಿನ್ನಷ್ಟ್ರಲ್ಲೇ ಏನ್ ಲೇಟ್ ಆಗಲ್ಲ, ಹ್ಮ್, ಇರು ಹಾಕೊಂಡ್ ಬರ್ತೀನಿ.
ಅಮ್ಮ, ಲೇಟ್ ಆಯ್ತು, ಜಲ್ದಿ ಹಾಕೊಂಬ ಅಮ್ಮ.
ಬಂದೆ ಇರಮ್ಮ.
ಈ ಹುಡುಗಿಗೆ ಬರ್ತಡೇ ಮಾಡೋದು ಎಷ್ಟು ಇದು ನೋಡು, ಎಷ್ಟು ಅವಸರ ಮಾಡ್ತಾಳೆ. ಇರು, ನಿಮ್ಮಮ್ಮ ತಾನೇ ಹೋಗಿರೋದು ಹಾಕೊಂಬರಕ, ಹಾಕೊಂಡ್ ಬರ್ತಾಳೆ. ಮತ್ತೆ ನೀನು ಇಷ್ಟೊಂದು ಅವಸರ ಮಾಡಿದ್ರ ಕೈ ಸುಟ್ಕೊಂಡಾಳೆ ನಿಮ್ಮಮ್ಮ. ಸರಿ ಬಿಡಜ್ಜಿ, ಯಾವಾಗ ಹಾಕ್ಕೊಂಬರ್ತಾರ ಅವಾಗೇ ತಿಂದು ಹೋಗ್ತೀನಿ.
ತಗೋಬಾ, ಒಂದೇ ಲೆಗ್ ಪೀಸ್ ಹಾಕೊಂಬಂದಿನಿ, ಜಲ್ದಿ ಜಲ್ದಿ ತಿಂದು ನೀರ್ ಕುಡಿದು ಹೋಗು.
ಸರಿ, ಬಂದೇ ಇರು.
ಹ್ಮ್ ತಗೋ, ತಿಂದು ಎಷ್ಟು ಅವಸರ ಮಾಡ್ತೀಯ, ಹೋಗ್ ಬಾ.
ಸರಿ ಆಯ್ತು ಬಿಡು, ತಿಂದು ಹೋಗ್ತೀನಿ.
ರೀ ಅತ್ತೆರ ಮಾವರ, ನಿಮ್ಗೆ ಒಂದ್ ಸ್ವಲ್ಪ ಹಾಕೊಂಬರ್ಲೇನ್ರಿ ಒಂದೊಂದ್ ಎರಡು ಪೀಸು? ತಿಂದ್ ನೋಡ್ತೀರೇನ್ರಿ ಖಾರ ಉಪ್ಪ ಹೆಂಗಾಗಿದೆ ಅಂತ?
ಅಯ್ಯವ್ವ ಬೇಡ ಯವ್ವ, ಈ ತಾನ ಚಾ ಕುಡ್ದೀವಿ, ಈಗ ಹೋಗಲ್ಲ. ಆ ರಾತ್ರಿನ ಎಲ್ಲಾರು ಊಟ ಮಾಡಿದ್ರ ಆಯ್ತ್ ಬಿಡು, ಈಗ ನಮ್ಗ್ ಬ್ಯಾಡ.
ಹೌದೇನ್ರಿ ಅತ್ತೆರ? ಸರಿ ರೀ. ಮಾವ, ನಿಮಗೆ ಹಾಕ್ಕೊಂಬರ್ಲೇನ್ರಿ?
ಅಯ್ಯವ್ವ, ನನ್ಗೂನು ಬೇಡವ ಯವ್ವ. ಆ ಒಂದ ಸರಿ ತಿನ್ಬೇಕ್ ಅನ್ಸ್ತೈತಿ, ಅದು ಈಗ ತಿಂದ್ರ ಮತ್ತೆ ಆಮೇಲೆ ತಿನ್ನಂಗ ಅನ್ಸಲ್ಲ. ಎಲ್ರು ಆಮೇಲೆ ರಾತ್ರಿ ನಾವ್ ಊಟ ಮಾಡ್ಬಿಟ್ರ ಆಯ್ತ್ ಬಿಡು, ನನ್ಗೂನು ಬ್ಯಾಡ ಈಗ.
ಸರಿ ಬಿಡ್ರಿ ಮಾವರ.
ಅಮ್ಮ, ಚಿಕನ್ ಪೀಸು ಸೂಪರ್ ಆಗಿದೆ, ಖಾರನೂ ಚೆನ್ನಾಗಿ ಆಗಿದೆ, ಜಗ್ಗಿ ಖಾರ ಆಗಿಲ್ಲ, ಉಪ್ಪುನು ಸರಿಗಾಗಿದೆ, ಚೆನ್ನಾಗಾಗಿದೆ ಅಮ್ಮ.
ಹೌದಾ, ಸರಿ ಆಯ್ತು. ಹ್ಮ್, ತಿಂದು ನೀರು ಕುಡಿದು ಹೋಗು. ನಿನ್ನ ಮಗ ನಿನ್ನ ಫ್ರೆಂಡ್ ಬರ್ತಡೇ ಇದೆ ಅಂದಲ್ಲ, ಹೋಗ್ಬಾ. ರಾತ್ರಿ ಇನ್ನೊಂದು ಲೆಗ್ ಪೀಸ್ ಐತಿ, ಅದನ್ನ ನೀನೇ ತಿನ್ನುವಂತೆ.
ಓ ಬ ಹೊಟ್ಟೆ ತುಂಬೋಯ್ತು. ಹ್ಮ್ ಅಲ್ಲಿ ಕೇಕ್ ತಿನ್ನಕ್ ಆಗತ್ತೆ ಇಲ್ಲ ಬಿಡು, ಒಂದ್ ಲೆಗ್ ಪೀಸ್ ತಿನ್ನತ್ಲೆ ಹೊಟ್ಟೆ ತುಂಬೋಗ್ಬಿಡ್ತು. ನಾನು ಸ್ವಲ್ಪ ತಿನ್ಬೇಕಂದ್ನೆ, ರುಚಿ ಆಗ್ಬಿಟ್ಟಿತ್ತಲ್ಲ, ಹಂಗ ತಿಂದು ಬಿಟ್ಟೆ, ಹಾಗೆ ಹೋಗ್ಬಿಡ್ತು ಒಂದ್ ಲೆಗ್ ಪೀಸ್. ಅಲ್ಲಿ ಕೇಕ್ ಸ್ವಲ್ಪ ತಿಂದು ಬಂದ್ರ ಆಯ್ತು ಬಿಡು.
ಸರಿ, ಲೇಟ್ ಆಯ್ತೈತಿ ಅಂದಿದ್ದೆ, ಪ್ಲೇಟ್ ಕೊಟ್ಟು ಹ್ಮ್, ಹೋಗ್ಬಾ.
ಸರಿ ಅಮ್ಮ, ನನಗೆ ಲೇಟ್ ಆಯ್ತು, ನಾನಿನ್ನು ಹೋಗಿ ಬರ್ತೀನಿ. ಅಜ್ಜಿ ಅಜ್ಜ, ನಾನು ಹೋಗಿ ಬರ್ತೀನಿ. ಹ್ಮ್ ಸರಿ ಕಣವ್ವ, ಹೋಗ್ಬಾ.
ಹುಷಾರ್ ಕಂದ.
ಆಯ್ತು, ಬಾಯ್ ಬಾಯ್.
ಓಡೋಗ್ಬೇಡಿ, ನಿಧಾನಕ್ಕೆ ಹೋಗು. ಇನ್ನು ಕೇಕ್ ಕತ್ತರಿಸೋದು ತುಂಬಾನೇ ಸಮಯ ಐತಿ. ಅಲ್ಲೆಲ್ಲೇನ ಹೋಗಿ ಬಿದ್ದು ಹತ್ಕೊಂಡ್ ಬಂದಿ ಮತ್ತೆ. ಹುಷಾರಾಗಿ ಹೋಗು.
ಸರಿ ಆಯ್ತು ಕಣೆ, ನಾನು ಸ್ವಲ್ಪ ಹೊರಗಡೆ ಹೋಗ್ ಬರ್ತೀನಿ.
ಸರಿ ಕಣಯ್ಯ, ಸ್ವಲ್ಪ ಜಲ್ದಿ ಬಾ, ರಾತ್ರಿ ಆದ್ಗಟ್ಟೆಲ್ಲ ನಿನಗೂ ಸರಿಗೆ ಕಣ್ಣು ಕಾಣಲ್ಲ, ಸ್ವಲ್ಪ ಬೆಳಗಿದ್ದಾಗಲೇ ಬಂದ್ಬಿಡು, ಮತ್ತೆ ಅಲ್ಲಿ ಇಲ್ಲಿ ಬಿದ್ದು ಬಂದಿ ನೀನು.
ಸರಿ ಸರಿ ಆಯ್ತು, ಬೆಳಕಿರಾಗ್ಲೇ ಬರ್ತೀನಿ, ಹೋಗ್ ಬರ್ತೀನಿ ತಗೋ ನಾನು ಸ್ವಲ್ಪ ಹೊರಗೆ.
ಸರಿ ಕಣವ್ವ ಗೌರಿ, ನಾನು ಸ್ವಲ್ಪ ರಾಜಿ ಮನೆಗೆ ಹೋಗಿ ಬರ್ತೀನಿ, ನೀನು ಪಾತ್ರೆ ಎಲ್ಲ ತೊಳೆದು ಒಳಕಿಟ್ಟು ಬಿಡು.
ಸರಿ ಆಯ್ತು ಕಣ್ರಿ ಆತರ. ನೋಡಿ ಫ್ರೆಂಡ್ಸ್, ಇವತ್ತು ನಮ್ಮ ಮನೆಯಲ್ಲಿ ಚಿಕನ್ ಸಾರು ಮಾಡಿದ್ದೀವಿ, ನೀವು ಊಟಕ್ಕೆ ಬನ್ನಿ ಫ್ರೆಂಡ್ಸ್. ಇವತ್ತಿಗೆ ಈ ವಿಡಿಯೋನ ಇಲ್ಲಿಗೆ ಆ, ನಿಲ್ಲಿಸ್ತೀನಿ. ಮುಂದಿನ ವಿಡಿಯೋ ಜೊತೆಗೆ ಸಿಗ್ತೀನಿ. ಆ, ಈ ವಿಡಿಯೋ ನಿಮ್ಗೆ ಏನಾದರೂ ಇಷ್ಟ ಆದರೆ ಪ್ಲೀಸ್ ಒಂದು ಲೈಕ್ ನೀಡಿ. ಮತ್ತು ನೀವೇನಾದರೂ ಇನ್ನೂ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಪ್ಲೀಸ್ ಸಬ್ಸ್ಕ್ರೈಬ್ ಆಗಿ. ಮುಂದಿನ ವಿಡಿಯೋ ಜೊತೆ ಸಿಗ್ತೀವಿ, ಅಲ್ಲಿವರೆಗೂ ಧನ್ಯವಾದಗಳು.